ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾತಾಡೋ ವಿಚಾರ ಆತ್ಮವಿಶ್ವಾಸ ಅಂತ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸಬೇಕು ಅಂದರೆ ಆತ್ಮವಿಶ್ವಾಸ ತುಂಬ ಮುಖ್ಯ. ಅದೇ ರೀತಿ ಆತ್ಮವಿಶ್ವಾಸ ಇಲ್ಲ ಅಂತಂದರೆ ಅವನ ಗತಿ ಅಧೋಗತಿ ಆಗೋಗುತ್ತೆ ಅಂತ. ಸೊ ಕೆಲವು ಘಟನೆಗಳನ್ನು ನಾನು ನಿಮಗೆ ಹೇಳೋದ್ರ ಮೂಲಕ ಆತ್ಮವಿಶ್ವಾಸ ಇರೋವಂಥವ್ರು ಹೇಗಿರ್ತಾರೆ, ಇಲ್ಲದೇ ಇದ್ದವ್ರು ಹೇಗಿರ್ತಾರೆ ಅದನ್ನು ಕೂಡ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ಅಲೆಕ್ಸಾಂಡರ್ ಚಕ್ರವರ್ತಿ ಆಗಿದ್ದವನು. ಅವನು ಸುಮಾರು 8-9 ವರ್ಷದ ಹುಡುಗ ಆಗಿದ್ದಾಗ ಒಬ್ಬ ಜ್ಯೋತಿಷ್ಶಾಸ್ತ್ರದವನ ಹತ್ರ ಅವನು ಕೈ ತೋರಿಸ್ತಾನೆ. ಕೈ ತೋರಿಸಿದಾಗ ಅವನೆಲ್ಲ ನೋಡ್ತಾನೆ, ಕೈನೆಲ್ಲ ಚೆನ್ನಾಗಿ ನೋಡಿ, ಆಹಾಹಾ ಎಂಥ ಇದು ಅನ್ಯಾಯ ಅಂತಂದ ಅವನು. ಏನಾಯಿತು ಅಂತ ಅಲೆಕ್ಸಾಂಡರ್ ಕೇಳ್ದ. ಈ ಒಂದು ರೇಖೆ ನೋಡಿ, ಇದಿಷ್ಟು ಇಲ್ಲಿ ಈ ರೇಖೆ ಇದ್ದಿದ್ರೆ ನೀನು ಚಕ್ರವರ್ತಿ ಆಗೋಗ್ತಿದ್ದೆಪ್ಪ, ನೋಡ ಆ ರೇಖೆ ಇಲ್ದಂಗೆ ಆಯ್ತಲ್ಲ ನಿನಗೆ ಅಂತ ಹೇಳ್ತಾನೆ. ಆಗ ಅಲೆಕ್ಸಾಂಡರ್ ಒಂದು ಕ್ಷಣ ಕೂಡ ಯೋಚನೆ ಮಾಡೋದಿಲ್ಲ. ಅಲ್ಲೇ ಕೆಳಗಡೆ ಒಂದು ಗಾಜಿನ ಚೂರು ಬಿದ್ದಿರುತ್ತೆ. ಆ ಗಾಜಿನ ಚೂರಲ್ಲಿ ನೇರವಾಗಿ ತನ್ನ ಕೈ ಮೇಲೆ ಯಾವ ಜಾಗದಲ್ಲಿ ಹರಿದ ಆ ಜಾಗದಲ್ಲಿ ಉದ್ದಕ್ಕೆ ಎಳ್ಕೊಳ್ತಾನೆ. ಕೈ ಕಟ್ಟಾಗಿ ಆ ಜಾಗದಲ್ಲಿ ರೇಖೆ ಅಂತೂ ಬರುತ್ತೆ, ರಕ್ತ ಚಿಮ್ತಾ ಇರುತ್ತೆ. ಆಗ ಜ್ಯೋತಿಷಿ ಹೇಳ್ತಾನೆ, ಅಪ್ಪ ನಿನಗೆ ಭಗವಂತ ರೇಖೆ ಕೊಡದೇ ಇದ್ದರೂ ಕೂಡ ನಿನ್ನ ಆತ್ಮವಿಶ್ವಾಸನೇ ನಿನ್ನನ್ನು ಚಕ್ರವರ್ತಿಯಾಗಿ ಮಾಡುತ್ತೆ ಅಂತ ಹೇಳ್ತಾನೆ. ಸೊ ಹಾಗಾಗಿ ಅವನ ಆ ಆತ್ಮವಿಶ್ವಾಸನೇ ಅವನನ್ನು ಜಗತ್ತಿಗೆಲ್ಲ ಒಬ್ಬ ದೊರೆಯಾಗಿ ಚಕ್ರವರ್ತಿಯಾಗಿ ಮಾಡಿದ್ದು ಅಂತ. ಹಾಗೆ ಹೆನ್ರಿ ಕಾರ್ಲ್ಸನ್ ಅಂತ ಇವರು ಅಟಾರ್ನಿ ಜನರಲ್ ಆಗಿದ್ದವರು, UKನಲ್ಲಿ ಸೆನೆಟರ್ ಆಗಿದ್ದವರು. ಅವರ ಜೀವನದಲ್ಲಿ ನಡೆದ ಒಂದು ರೋಚಕವಾದ ಘಟನೆ ನಾನು ಹೇಳ ಇಷ್ಟಪಡ್ತೀನಿ. ಅವರು ಸ್ಕೂಲಲ್ಲಿ ಹೋಗಬೇಕಾದ್ರೆ ಸ್ಕೂಲು ವಿದ್ಯಾಭ್ಯಾಸದಲ್ಲಿ ಅವರು ತುಂಬ ಹಿಂದಿರ್ತಾರೆ. ತುಂಬ ಹಿಂದೆ ಅಂದರೆ ಆ್ಯಾವ್ರೇಜಲ್ಲಿರ್ತಾರೆ. ತುಂಬ ಜಾಣ ಅಥವಾ ತುಂಬ ಬುದ್ಧಿವಂತ ಏನಲ್ವೇ ಅಲ್ಲ ಅವರು. ಸಾಮಾನ್ಯವಾಗಿ ಓದ್ಕೊಂಡಿರ್ತಾರೆ, ಪಾಸಾಗೋ ಸ್ಟೇಜಲ್ಲಿ ಇರ್ತಾರೆ ಅಷ್ಟೆ. ಒಮ್ಮೆ ಅವರಲ್ಲಿ ನಮ್ಮ ಹಾಗೇ 12ನೇ ತರಗತಿ ಆದಮೇಲೆ ಕಾಲೇಜಿಗೆ ಎಂಟ್ರಿ. 12 ವರ್ಷ ಸ್ಕೂಲು, 13ನೇ ವರ್ಷ ಕಾಲೇಜಿಗೆ ಎಂಟ್ರಿ. ಸೊ ನಮ್ಮಲ್ಲಿ ಹೇಗಿದೆಯೋ ಅದೇ ರೀತಿ ಸಿಸ್ಟಮ್ ಎದ್ರದ್ದು, ಯಾರಿಗೆ ಹೆಚ್ಚು ಮಾರ್ಕ್ ಬರ್ತೋ ಒಂದು ಒಳ್ಳೆ ಕಾಲೇಜಿಗೆ ಅಡ್ಮಿಷನ್ ಆಗ್ತಾ ಇರುತ್ತೆ. ಆ ವರ್ಷ ಮೊದಲನೇ ಬಾರಿಗೆ ಏನು ಮಾಡ್ತಾರೆ, ಗಣಕಯಂತ್ರವನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಆ ಗಣಕಯಂತ್ರ ಇಂಟ್ರೊಡ್ಯೂಸ್ ಮಾಡಿದಾಗ ಎಲ್ಲರದ್ದು ಅಂಕಪಟ್ಟಿನ ಏನು ಮಾಡ್ತಾರೆ, ಇದಕ್ಕೆ ಆ ಗಣಕಯಂತ್ರಕ್ಕೆ ಫೀಡ್ ಮಾಡಿರ್ತಾರೆ. ಸೊ ಆ ಗಣಕಯಂತ್ರದ ತಪ್ಪಿನಿಂದಾಗಿ ಈ ಹೆನ್ರಿ ಕಾರ್ಲ್ಸನ್ ಸಂಪೂರ್ಣವಾಗಿ UK United ಕಿಂಗ್ಡಮ್ಗೆ 12ನೇ ತರಗತಿಯಲ್ಲಿ ನಂಬರ್ 1 ಆಗಿರ್ತಾರೆ. ಅವ್ರಿಗೆ ಆಶ್ಚರ್ಯ, ಸ್ನೇಹಿತರೆಲ್ಲ ಕೇಳ್ತಾರೆ ಹೆಂಗಾಯಿತು ಅಂತ. ಅವನಿಗೂ ಆಶ್ಚರ್ಯ, ನಾನು ಹೆಂಗೆ ಫಸ್ಟ್ ಬಂದೆ, ನಾನು ಬರೀ ಪಾಸ್ ಆಗ್ತೀನಿ ಅಂದ್ಕೊಂಡಿದ್ದೆ, ನಾನೇ ಫಸ್ಟ್ ಬಂದಿದ್ದೀನ ಅಂತ. ಕಡೆಗೆ ಅದಕ್ಕೆ ತಕ್ಕಂತೆ ಅವನಿಗೆ ಒಂದು ಒಳ್ಳೆ ನಂಬರ್ 1 ಕಾಲೇಜಲ್ಲೂ ಕೂಡ ಅವನಿಗೆ ಅಡ್ಮಿಷನ್ ಸಿಗುತ್ತೆ. ಕಾಲೇಜಿಗೆ ಸೇರ್ತಾನೆ. ಸೇರಿದಾಗ ಜೊತೆಯವರು ಕೂಡ ಅವನನ್ನು ಇವನು ನಂಬರ್ 1 ಅನ್ನೋ ಭಾವನೆಯಿಂದ ನೋಡ್ತಿರ್ತಾರೆ. ಆ ಪ್ರಾಧ್ಯಾಪಕರುಗಳು ಕೂಡ ಅವನಿಗೆ ತುಂಬ ಗೌರವ ಕೊಡ್ತಿರ್ತಾರೆ, ನಂಬರ್ 1 ಆಗಿದ್ದವನು, ಎಲ್ಲ ಮಾರ್ಕ್ ಎಷ್ಟೆಷ್ಟು ತೊಗೊಂಡವನು ಇವನು ಅಂತ.
ಸೊ ಇವನಿಗೆ ಅದುವರೆಗೆ ತಾನು ಸಾಮಾನ್ಯ ಅಂತ ತಿಳ್ಕೊಂಡಿದ್ದವನಿಗೆ ನನ್ನಲ್ಲಿ ಇಂಥ ಒಂದು ವಿಶೇಷತೆ ಇದ್ದೇ ಇದೆ ಅಂತ ಅವನಿಗೆ ಗೊತ್ತಾಗುತ್ತೆ. ಎಲ್ಲರೂ ಗೌರವ ಕೊಡೋ ನೋಡಿದಾಗ ನಾನು ಓದಬೇಕು, ನನ್ನಲ್ಲಿ ಆ ಶಕ್ತಿ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ತುಂಬ ಕಷ್ಟಪಟ್ಟು ಓದೋಕ್ಕೆ ಶುರು ಮಾಡ್ತಾನೆ. ಪ್ರತಿ ಇದರಲ್ಲೂ ಅವನು ನಂಬರ್ 1 ಆಗಕ್ಕೆ ಶುರು ಮಾಡ್ತಾನೆ. ಸಾಮಾನ್ಯವಾಗಿ ಆ್ಯಾವರೇಜ್ ಆಗಿದ್ದವನು ನಂಬರ್ 1 ಆಗೋಕ್ಕೆ ಶುರು ಮಾಡ್ತಾನೆ. ಸೊ ಮುಂದೆ ಅವನು ದೊಡ್ಡ ಅಡ್ವೊಕೇಟ್ ಆಗ್ತಾನೆ, ಅಟಾರ್ನಿ ಜನರಲ್ ಆಗ್ತಾನೆ, ಸೆನೇಟರ್ ಆಗ್ತಾನೆ. ಅವನಿಗೆ 62 ವರ್ಷ ಆಗಿದ್ದಾಗ ಈ ಹಳೇ ಇದನ್ನೆಲ್ಲ ಚೆಕ್ ಮಾಡಬೇಕಾದ್ರೆ ಅವನ ಮಾರ್ಕ್ಸ್ ಕಾರ್ಡನ್ನು ತೆಗೆದು ನೋಡ್ತಾರೆ. ಆ ಮಾರ್ಕ್ಸ್ ಕಾರ್ಡನ್ನು ಯಾವುದೋ ಇದು ಮಾಡಬೇಕಾದ್ರೆ ಲೈಬ್ರರಿಲಿ ಎಲ್ಲ ನೋಡ್ತಾ ಇರಬೇಕಾದ್ರೆ ಆ ಮಾರ್ಕ್ಸ್ ಕಾರ್ಡ್ ನೋಡಿದಾಗ ಹೆನ್ರಿ ಕಾರ್ಲ್ಸನ್ ಅಂತ ಅವನು ತುಂಬ ಫೇಮಸ್ ಆಗಿರ್ತಾನಲ್ಲ, ಆ ಮಾರ್ಕ್ಸ್ ಕಾರ್ಡ್ ನೋಡಿದಾಗ ಅವನಿಗೆ ಎಲ್ಲ ಸಬ್ಜೆಕ್ಟಲ್ಲೂ 38, 40, 42 ಮೇಲೆ ಬಂದಿರೋದಿಲ್ಲ. ಆದರೆ ಗಣಕಯಂತ್ರದ ಮಿಸ್ಟೇಕಿಂದಾಗಿ ಅವನಿಗೆ 96, 97, 98 ಮಾರ್ಕ್ ಹಾಕಿರ್ತಾರೆ ಅದು. ಆಗ ಎಲ್ಲ ಪೇಪರ್ದೆಲ್ಲ ಅನೌನ್ಸ್ ಮಾಡ್ತಾರೆ. ಆಗ ಅವನೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಬಹುಶಃ ಆ ಭಗವಂತನ ಒಂದು ಲೀಲೆ ಇರಬೇಕಿದು, ನನ್ನಲ್ಲಿ ಆತ್ಮವಿಶ್ವಾಸನೇ ಇರಲಿಲ್ಲ, ನಾನು ಇಂಥ ಒಂದು ಮಟ್ಟಕ್ಕೆ ಏರ್ತೀನಿ ಅಂತ. ಆದರೆ ಆ ಒಂದು ಗಣಕಯಂತ್ರದ ಮಿಸ್ಟೇಕಿಂದಾಗಿ ನನ್ನಲ್ಲಿ ಎಂಥ ಶಕ್ತಿ ಇದೆ ಅನ್ನೋದು ಗೊತ್ತಾಯಿತು. ಆ ಶಕ್ತಿ ಆತ್ಮವಿಶ್ವಾಸವಾಗಿ ನನ್ನಲ್ಲಿ ಆತ್ಮವಿಶ್ವಾಸನ ಪುಟಿಗೊಡ್ತು. ಆತ್ಮವಿಶ್ವಾಸ ನನ್ನಲ್ಲಿ ಶಕ್ತಿಯನ್ನು ಹೊರಗೆ ತಂತು. ಅಂದರೆ ಎಲ್ಲರಲ್ಲೂ ಶಕ್ತಿ ಇದೆ, ಆದರೆ ಆತ್ಮವಿಶ್ವಾಸದ ಕೊರತೆ ಇದ್ದರೆ ಆ ಶಕ್ತಿನ ಹೊರಗೆ ತರೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಹಾಗೆ ಕಾರ್ಲ್ ಲೂಯಿಸ್ ಅವರು 1980ನೇ ಇಸ್ವಿ ಒಲಿಂಪಿಕ್ಕಲ್ಲಿ ಭಾಗವಹಿಸ್ಬೇಕಾದ್ರೆ ಹೈ ಜಂಪ್ಗೆ ಮುಂದಾಗಿರ್ತಾರೆ. ಫೈನಲ್ ಇದಕ್ಕೆ ಬಂದಿರ್ತಾರೆ. ಆಗ ಅವರ ಕೋಚ್ ಬಂದು ಹೇಳ್ತಾನೆ, ಒಂದೇ ಒಂದು ಮಾತು ಹೇಳ್ತಾನೆ, ನಿನ್ನಿಂದ ಮಾತ್ರ ಇದು ಸಾಧ್ಯ, ಇನ್ನು ಯಾರಿಂದನೂ ಸಾಧ್ಯ ಇಲ್ಲ ಅಂತ ಒಂದೇ ಮಾತು ಹೇಳ್ತಾನೆ. ಇವ್ನ ಮನಸ್ಸಲ್ಲಿ ಅದುವರೆಗೆ ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ. ಯಾಕೆಂದರೆ ಟ್ರಯಲಲ್ಲೂ ಕೂಡ ಅಷ್ಟನ್ನು ಅವನಿಗೆ ಜಂಪ್ ಮಾಡಿರಲ್ಲ, ಟ್ರಯಲಲ್ಲೂ ಕೂಡ ಏರಿರೋದಿಲ್ಲ. ಆದರೆ ಮೊದಲನೇ ಬಾರಿಗೆ ಅವನು ಹೇಳಿದ್ದನ್ನು ಮನಸ್ಸಲ್ಲಿ ಇಟ್ಕೊಳ್ತಾನೆ, ನನ್ನಿಂದ ಸಾಧ್ಯ, ನನ್ನೇ ಸಾಧ್ಯ ಅಂತ ನೆಗಿತಾನೆ. ಸೊ ಒಲಿಂಪಿಕ್ ರೆಕಾರ್ಡ್ ಆಗುತ್ತೆ, ಅವನು ಚಾಂಪಿಯನ್ ಆಗ್ತಾನೆ. ಹಾಗೆ ಕೆಲವೊಂದು ಪ್ರಯೋಗಗಳನ್ನು ಕೂಡ ಇತ್ತೀಚೆಗೆ ಮಾಡಿದ್ದಾರೆ. ಆ ಪ್ರಯೋಗ ಏನಪ್ಪ ಅಂತಂದರೆ, ಈ ಆತ್ಮವಿಶ್ವಾಸ ಇದ್ದರೆ ಮನುಷ್ಯರಿರಲಿ, ನೀರು, ಗಿಡ ಮರಗಳ ಮೇಲೂ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂತ, ಅದನ್ನು ಆಟೋಸಜೆಷನ್ಸ್ ಅಂತ ಹೇಳ್ತಾರೆ. ಆ ನೀರಿಗೆ ಒಂದು ಎರಡು ಲೋಟದಲ್ಲಿ ನೀರಿಟ್ಟು ಸ್ವಲ್ಪ ದೂರ, ಒಂದು 30-40 ಅಡಿ ದೂರದಲ್ಲಿಟ್ಟು, ಒಂದಕ್ಕೆ ನೀನು ನಿಷ್ಪ್ರಯೋಜಕ, ನೀನೇನು ಉಪಯೋಗ ಇಲ್ಲ ಅಂತ ಅದಕ್ಕೆಲ್ಲ ಆ ಥರದ ಮಾತುಗಳನ್ನ ಆಡ್ತಾ, ಇನ್ನೊಂದು ಲೋಟಕ್ಕೆ ನೀನು ತುಂಬ ಜಾಣ, ನೀನು ತುಂಬ ಸ್ಟ್ರಾಂಗು, ನಿನ್ನಷ್ಟು ನೀನು ಪಳಪಳ ಹೊಳಿತಾ ಇದೀಯಾ, ನೀನು ಶಕ್ತಿಶಾಲಿಯಾಗಿದೆ, ಈ ರೀತಿ ಎಲ್ಲ ಆಟೋಸಜೆಷನ್ ಕೊಡ್ತಾ ಹೋದಾಗ ಆ ಒಂದು ವಾರದಲ್ಲಿ ಅಬ್ಸರ್ವೇಷನ್ ಏನು ತೋರಿಸ್ತು ಅಂತಂದರೆ, ಯಾವುದಕ್ಕೆ ಕೊಳಕು ಕೊಳಕು ಅಂತ ಹೇಳ್ತಾ ಇದ್ರೋ ಅದು ನೀರು ಕೊಳಕಾಗಿತ್ತು, ಮಣ್ಣಿನ ಕಲರ್ಗೆ ಬಂದಿತ್ತು ಅಂತ ಹೇಳ್ತಾರೆ. ಯಾವುದಕ್ಕೆ ಉತ್ತಮವಾದ ನೀನು ಉತ್ತಮವಾಗಿದೆ ಅಂತ ಅದು ಪಳಪಳ ಅಂತ ಡೈಮಂಡ್ ಥರ ಹೊಳಿತಾ ಇತ್ತು ಅಂತ ಹೇಳ್ತಾರೆ. ಎಲ್ಲೊಂದು ಒಂದೊಂದು ಆ ನೀರಿನ ಕಣಕಣನ್ನು ಹೊಳೆಯೋದು ಕಾಣ್ತಾ ಇತ್ತು. ಅಂದರೆ ಅಷ್ಟರ ಮಟ್ಟಿಗೆ ಅದು ಆ ಆಟೋಸಜೆಷನ್ನು ಕೆಲಸ ಮಾಡ್ತಾಯಿತ್ತು. ಹಾಗೆ ಕಾಳುಗಳ ಮೇಲೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಹುರುಳಿ ಕಾಳನ್ನು ಇಟ್ಟು ಎರಡು ಎರಡು ಪಾಟಲ್ಲಿ ಹಾಕಿ ಅದಕ್ಕೂ ಕೂಡ ಇದೇ ರೀತಿ ಸಜೆಷನ್ ಕೊಟ್ಟಿದ್ರು. ಒಂದಕ್ಕೆ ಒಳ್ಳೆಯ ಸಜೆಷನ್ನು, ಒಂದಕ್ಕೆ ಕೆಟ್ಟ ಸಜೆಷನ್ ಕೊಟ್ಟಾಗ ಆ ಒಳ್ಳೆಯ ಸಜೆಷನ್ ಏನಾಯಿತು, ಅದರಲ್ಲಿರೋ ಆತ್ಮವಿಶ್ವಾಸನ ಪುಟಿಸಿ ಅದು ಆ ಎತ್ತದಾಗ ಒಂದು ತಿಂಗಳಾದಮೇಲೆ ಎತ್ತಿದ್ರೆ ಆ ಪಾಟ್ ಸಮೇತ, ಯಾವುದಕ್ಕೆ ಒಳ್ಳೆಯ ಸಜೆಷನ್ ಕೊಟ್ಟಿದ್ರೆ ಪಾಟ್ ಸಮೇತ ಬಂದರೆ, ಇನ್ನೊಂದಕ್ಕೆ ಕೆಟ್ಟ ಸಜೆಷನ್ ಕೊಟ್ಟಿದ್ದು ಆ ಎತ್ಕೊಂಡಾಗ ಅದು ಕಿತ್ಕೊಂಡು ಬಂತು ಅಂತ ಹೇಳ್ತಾರೆ. ಅಂದರೆ ಅದು ಬೆಳಿಲೇ ಇಲ್ಲ, ಬೆಳೆದಿದ್ರು ಕೂಡ ಒಣಗ್ದಂಗೆ ಆಗಿತ್ತು ಅಂತ ಹೇಳ್ತಾರೆ. ಸೊ ಹೀಗೆ ನಕಾರಾತ್ಮಕವಾಗಿ ನಾವು ನಮ್ಮಲ್ಲಿ ನಾವು ನಕಾರಾತ್ಮಕತೆ ಬೆಳೆಸ್ಕೊಂಡ್ರೆ ನಾವು ನಿಜವಾಗ್ಲೂ ಆತ್ಮವಿಶ್ವಾಸ ಕಳ್ಕೊಂಡವರಾಗ್ತೀವಿ. ನಮ್ಮಿಂದ ಏನೇ ಕೂಡ ಈ ಪ್ರಪಂಚಕ್ಕೆ ಕೊಡೋಕ್ಕಾಗಲ್ಲ, ನಮ್ಮ ಉದ್ಧಾರನೂ ಆಗಲ್ಲ, ನಮ್ಮ ಮನೆಯವ್ರ ಉದ್ಧಾರನೂ ಆಗಲ್ಲ, ಜಗತ್ತಿಗಂತೂ ನಾವೇನೂ ಕೊಡೋದಂತ ನಿಷ್ಪ್ರಯೋಜಕರಾಗ್ಬಿಡ್ತೀವಿ. ಸೊ ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಜಿಮ್ ಗಿಲ್ಬರ್ಟ್ ಅಂತ ಅವಳು ಟೆನ್ನಿಸ್ ಆಟಗಾರ್ತಿ, ಅವಳು ಇಂಗ್ಲೆಂಡಲ್ಲಿರ್ತಾಳೆ. ಅವಳಿಗೆ ಹಲ್ಲಿನ ನೋವು ಇರುತ್ತೆ. ಸೊ ಹಲ್ಲಿನ ನೋವಿಗೆ ಚಿಕಿತ್ಸೆ ಮಾಡ್ಕೊಳ್ಳೋಕ್ಕೋಸ್ಕರ ಇದಕ್ಕೆ ಹೋಗಿರ್ತಾಳೆ. ಏನಾಗಿರುತ್ತೆ, ಅವಳು ಸುಮಾರು 10-12 ವರ್ಷದವಳಾಗಿದ್ದಾಗ ಅವಳ ತಾಯಿಗೆ ಇದೇ ರೀತಿ ಹಲ್ಲು ನೋವಿರುತ್ತೆ. ಹಲ್ಲನ್ನು ಕೀಳ್ಸೋಕ್ಕೆ ಕರ್ಕೊಂಡೋದಾಗ ಅವಳಿಗೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ಟಿರ್ತಾಳೆ. ಸೊ ಇವಳ ಮನಸ್ಸಲ್ಲಿ ಆ ರೀತಿ ಆ ಭಾವನೆ ತುಂಬ್ಕೊಂಡ್ಬಿಟ್ಟಿರುತ್ತೆ. ಆ ಭಾವನೆಯಿಂದ ಏನಾಗ್ತಾ ಇರುತ್ತೆ ಅವಳಿಗೆ ಅಂತಂದರೆ, ಆ ಹಲ್ಲಿನ ನೋವಿನ ತಡ್ಕೊಂಡಿರ್ತಾಳೆ. ಕಡೆಗೆಲ್ಲ ಹೇಳ್ತಾರೆ ಎಂಥದ್ದು ಆಗೋದಿಲ್ಲ, ಎಂಥದ್ದು ಆಗೋದಿಲ್ಲ, ಅದರಲ್ಲಿ ಎಂಥದ್ದಾಗುತ್ತೆ, ಎಷ್ಟು ಸಿಂಪಲ್ ಇದು, ನಾವು ಹಲ್ಲನ್ನು ತೆಗಿತೀವಿ, ಏನು ಚಿಂತೆ ಮಾಡಬೇಡ, ಆಮೇಲೆ ಫೀಲಿಂಗ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅವಳು ಡೆಂಟಲ್ ಚೇರಲ್ಲಿ ಹೋಗಿ ಕೂತ್ಕೊಳ್ತಾಳೆ. ಅನಸ್ತೀಶಿಯಾ ಕೊಡೋದಕ್ಕೆ ಅಂತ ಹೋದಾಗ ಕ್ಷಣ ಮಾತ್ರದಲ್ಲಿ ಅವಳು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅವಳು ದೇಹ ಬಿಡ್ತಾಳೆ. ಅಂದರೆ ನಾವು ಸದಾಶೆ ಇಲ್ಲದೆ ಇದ್ದರೆ ಏನನ್ನೂ ಮಾಡೋಕ್ಕಾಗೋದಿಲ್ಲ ಅಂತ ಗೊತ್ತಾಯ್ತಾ? ಆತ್ಮವಿಶ್ವಾಸ ಇಲ್ಲದಿದ್ದವ್ರಿಗೆ ಖಂಡಿತ ಕೀಳರಿಮೆ ಇರುತ್ತೆ, ಅವರಲ್ಲಿ ನಾನು ನಿಷ್ಪ್ರಯೋಜಕ ಅನ್ನೋ ಭಾವನೆ ಇರುತ್ತೆ, ನನ್ನಿಂದ ಏನೂ ಆಗೋದಿಲ್ಲ ಅನ್ನೋ ಭಾವನೆ ಇರುತ್ತೆ. ಸೊ ಹಾಗಾಗಬಾರ್ದು. ಒಬ್ಬ ಮುದುಕರು ಸುಮಾರು 70-72 ವರ್ಷ ಆಗಿತ್ತಂತವ್ರಿಗೆ, ಅವ್ರು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು, ಯಾವುದೋ ಕಾಯಿಲೆ ಇತ್ತು. ಸೊ ಡಾಕ್ಟ್ರಿಗೆ ಹೇಳಿದಂತೆ, ಇನ್ನೇನಿದ್ರು ಇನ್ನು ಒಂದೆರಡು ದಿನ ಅಷ್ಟೇ ನೀವು ಬದುಕೋದು, ಇನ್ನು ಜಾಸ್ತಿ ದಿನ ಬದುಕೋದಿಲ್ಲ ಅಂತ. ಅವರು ಆ ಡಾಕ್ಟ್ರ್ ಮಾತೆಲ್ಲ ಕೇಳಿದ್ರಂತೆ. ಆಮೇಲೆ ಹೇಳಿದಂತೆ, ಹಾಗಾದರೆ ಈ ಸಿಟಿನಲ್ಲಿರೋ ಒಳ್ಳೆ ಡಾಕ್ಟ್ರ್ ಫೋನ್ ನಂಬರ್ ಕೊಡಿ ನನಗೆ ಅಂತ ಕೇಳಿದ್ರಂತೆ. ಈ ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು, ಯಾಕೆ ಆ ರೀತಿ ಕೇಳ್ತಾ ಇದ್ದೀರಾ ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ಯಾಕೆ ಅಂತಾರೆ, ನನಗಿನ್ನೂ ತುಂಬ ಬದುಕಬೇಕು ಅಂತ ಆಸೆ ಇದೆ, ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ರೆ ನೀವು 2 ದಿನ ಅಂತ ಹೇಳ್ತಿದ್ರಲ್ವ, ಹಾಗಾಗಿ ಒಳ್ಳೆ ಡಾಕ್ಟ್ರಿಗೆ ತೋರಿಸಿ ನನ್ನ ಜೀವನವನ್ನು 100 ವರ್ಷ ಮಾಡ್ಕೊಳ್ಬೇಕು ಅಂತ ನಂಗೆ ಆಸೆ ಇದೆ ಅಂತ. ನೋಡಿ, ಆತ್ಮವಿಶ್ವಾಸ ಇತ್ತು ಅಂದರೆ ಏನನ್ನು ಬೇಕಾದರೂ ನಾವು ಸಾಧನೆ ಮಾಡ್ಬೋದು. ನಮ್ಮ ಸಾಧನೆಗೆ ಮುಖ್ಯ ಏನಪ್ಪ ಅಂದರೆ ಆತ್ಮವಿಶ್ವಾಸ ಭಾಳ ಮುಖ್ಯ. ಎಲ್ಲಿ ಆತ್ಮವಿಶ್ವಾಸ ಇದೆ, ಎಲ್ಲಿ ಸ್ವಪ್ರಯತ್ನ ಇದೆ, ಅಲ್ಲಿ ಮಾತ್ರ ಭಗವಂತ ನಮ್ಮ ಜೊತೆಗಿರ್ತಾನೆ ಅಂತ ಹೇಳ್ತಾರೆ. ಯಾರಿಗೆ ಆತ್ಮವಿಶ್ವಾಸ ಇಲ್ಲ, ಯಾರು ಸ್ವಪ್ರಯತ್ನ ಇಲ್ಲ, ಯಾರು ನನ್ನ ಕೈಲಿ ಆಗ ಅಂತ ಹೇಳ್ತಾರೋ ಅವರಿಗೆ ದೇವರು ಕೂಡ ಯಾವ ರೀತಿ ಸಹಾಯನೂ ಮಾಡಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.